ಪಾಲ್ಗೊಂಡು ಒಂದು ದೇಶ ಒಂದು ಚುನಾವಣೆ ಬಗ್ಗೆ ನಮ್ಮೆಲ್ಲರೂ ಕೂಡ ಹೆಚ್ಚಿಗೆ ಜ್ಞಾನವನ್ನು ಉಂಟು ಮಾಡಿ ಚರ್ಚೆ ಮಾಡಿ ನಮ್ಮೆಲ್ಲರೂ ಕೂಡ ಒಂದು ಸಂದೇಶವನ್ನು ಕೊಡಲಿಕ್ಕೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯ ಮತ್ತು ತತ್ವಗಳ ಯಾವ ರೀತಿ ಎತ್ತಿ ಹಿಡಬೇಕು ಅನ್ನೋದ್ರ ಬಗ್ಗೆ, ಅದ್ರ ಪಾತ್ರದ ಬಗ್ಗೆ ಕೂಡ ಚರ್ಚೆ ಮಾಡಲಿಕ್ಕೆ ಬಹಳ ಜನ ವಿದ್ಯಾರ್ಥಿಗಳೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ನಾನು ಸ್ಟೂಡೆಂಟ್ ಲೀಡರ್ ಇದ್ದಾಗ ನಾನು Lawyer ಆಗಬೇಕು ಅಂತ ಬಹಳ ಇಷ್ಟ ಇತ್ತು ನನಗೆ. ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ ಇದ್ದಾಗ ಸತ್ಯ, ನಮ್ಮ ಸತ್ಯನಾರಾಯಣ ಶೇಷಾದ್ರಿಪುರಂ ಕಾಲೇಜಲ್ಲಿದ್ದರು. ಇಲ್ಲೆಲ್ಲ ನಮ್ಮ ಆರಾಧ್ಯ ಇದ್ದಾನೆ, ಅವನು ನಮ್ಮ ಎಸ್ ಆರ್ ಸಿ ಕಾಲೇಜಲ್ಲಿದ್ದ, ಆ ಬಂದಿಲ್ಲ. ಸೊ ನನಗೆ ಟಿಕೆಟ್ ಕೊಟ್ಬಿಟ್ರಾಗ ಫೈನಲ್ ಇಯರ್ ಡಿಗ್ರಿ ಇದ್ದಾಗ, ನನಗೆ ಫೈನಲ್ ಬಿ ಕಾಮ್ ಇದ್ದಾಗೆ ಅಸೆಂಬ್ಲಿಗೆ ಆವತ್ತು ಸ್ಟೂಡೆಂಟ್ ಲೀಡರ್ಶಿಪ್ ಅಷ್ಟು ಶಕ್ತಿ ಇತ್ತು ಬೆಂಗಳೂರು ನಗರದಲ್ಲಿ. ನಮ್ಮ ಇಂಡಿಯಾ ಇಲ್ಲಿ ಕೆಳಗಡೆ ನಮ್ಮ ವೆಂಕಟೇಶ್, ಆರ್ ವೆಂಕಟೇಶ್ ಇದ್ದಾರೆ, ನಾನು ಆರ್ ಸಿ ಕಾಲೇಜಲ್ಲಿದ್ದರು. ಇಲ್ಲೆಲ್ಲ ಹಾಂ ಇಲ್ಲಿ ಆರ್ ಸಿ ಕಾಲೇಜ್ ಇದ್ದರು. ಸೊ ನಾವೆಲ್ಲ ಎಸ್ ಆರ್ ಸಿ ಕಾಲೇಜಲ್ಲಿ ನಾನಿದ್ದೆ, ಅವರು ಇದರಲ್ಲಿದ್ದು. ನಮ್ಮದೆಲ್ಲ ಒಂದು ಸಿಂಡಿಕೇಟು, ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿತ್ತು ವಿದ್ಯಾರ್ಥಿ ನಾಯಕತ್ವ. ಆಗ ನಾಯಕತ್ವ ಬಹಳ ಸ್ಟ್ರಾಂಗ್ ಇತ್ತು ದೇವರಾಜ ಅರಸು ಕಾಲದಲ್ಲಿ. ಅದಾದಮೇಲೆ ಗುಂಡೂರಾಯರ ಕಾಲದಲ್ಲೂ ಕೂಡ ಬಂತು. ಆಮೇಲೆ ಅದು ಕೆಲವು ಕಾರಣದಿಂದ ಕುಸಿತೋಯ್ತು. ಈಗ ನಾನು Lawyer ಆಗಲಿಲ್ಲ. ಬೆಳಗ್ಗೆ ಎದ್ರೆ ನನಗೆ ದಿನ E D notice, income tax notice, C B I notice, G S T notice ಎಲ್ಲ ಕಳಿಸ್ತಾ ಇದ್ದಾರೆ. ಬೆಳಗ್ಗೆ ಎದ್ರೆ ಎಲ್ಲ ಇಲಾಖೆಯವರು ಒಂದು ವಾ ಒಂದು ಡಜನ್ ಇರ್ತಾರೆ ಡೈಲಿ. ಅದಕ್ಕೆ ನನ್ನ ಮಗಂಗೆ ನೀನಾರು Lawyer, ಬರೀ ನೋಟಿಸ್ ಓದಿದ್ರೆ ಸಾಕು ಅಂದ್ಬಿಟ್ಟು ಈಗ ನನ್ನ ಮಗನ ಲಾಗೆ ಸೇರಿಸಿದ್ದೀನಿ ಸೇರಿಸಿದ್ದೀನಿ I am sharing my thoughts ಅಷ್ಟೇ. ನನ್ನ ವಿಚಾರ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನ ನಾನು ನಮ್ಮ ನಾನು ಎಚ್ ಕೆ ಪಾಟೀಲ್ ಗೊತ್ತು, ನಮ್ಮ ಉಗ್ರಪ್ಪ ಗೊತ್ತು, ನಮ್ಮ ಜಿ ಸಿ ಗೊತ್ತು. ನಮ್ಮ ಗುರುಗಳು ನಾನೇನು ನಂಬ್ಕೊಂಡಿದ್ದೀನಿ ಒಂದು ಶಕ್ತಿ, ಅವ್ರದ್ದು ಮೂಲ ದಂತ ಗ್ರಂಥ ಇದು ತತ್ವ ಏನಪ್ಪಾ ಅಂದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಅವ್ರದ್ದೊಂದು ಮೂಲ ಒಂದು ವಾಕ್ಯ. ಇವತ್ತು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಸಂವಿಧಾನದ ಮೂಲ ತತ್ವ ಎಲ್ಲ ಧರ್ಮಗಳಲ್ಲೂ ಕೂಡ ಅವ್ರದೇ ಆದಂತ ಆಚಾರ ವಿಚಾರಗಳಿದೆ. ಅವೆಲ್ಲ ಆಚಾರ ವಿಚಾರಗಳು ಕೂಡ ಅದಕ್ಕಿಂತ ದೊಡ್ಡ ಗ್ರಂಥ ಯಾವುದು ಅಂತಂದ್ರೆ ನಮ್ಮ ಸಂವಿಧಾನದ ಗ್ರಂಥ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಈಗ ತಾನೇ ನಾನು, ನಮ್ಮ ಮುಖ್ಯಮಂತ್ರಿಗಳು ಮಹಾದೇವಪ್ಪನವರು, ನಾವೆಲ್ಲ ಸೇರಿ ಅಂಬೇಡ್ಕರ್ ಭವನಲ್ಲಿ ಇಲ್ಲಿ ಆ, ಕಾರ್ಯಕ್ರಮನ ಸಂವಿಧಾನ ಪೀಠಕ್ಕೆ ಓದಿ ಅಲ್ಲಿ ಸರ್ಕಾರದ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಅಲ್ಲಿ ನಡೀತಾ ಇರ್ಬೇಕಾದ್ರೆ ಆ, ನಾನು ಚೀಫ್ ಮಿನಿಸ್ಟರ್ ಇಲ್ಲ, ನೀನು ಮುಂಚಿತವಾಗಿ ಶುರು ಮಾಡಿದ್ರು ನಾನು ಬಂದು ಸೇರ್ತೀನಿ ಅಂತ ಅಂದ್ಬಿಟ್ಟು, ಯಾಕೆ ನಾನು ಸ್ವಲ್ಪ ಡೆಲ್ಲಿಗೆ ಹೋಗೋದಿರ್ತೇನೆ. ಅಲ್ಲಿ ಹೇಮಂತ್ ಸೊರೇನ್ ಅವರ ಒಂದು ಸ್ವೇರಿಂಗ್ ಸೆರೆಮನಿ ಇದೆ ನಾಳಿದ್ದು, ಅದಕ್ಕೆ ಹೋಗಲೇಬೇಕು. ನಾಳೆ ನಮ್ಮ ಲೀಡರ್ ಕೆಲವು ಸ್ವೇರಿಂಗ್ ಇದೆ ಅಲ್ಲಿ ದೆಹಲಿಲಿ, ಅದು ಕೂಡ ಹೋಗ್ಬೇಕಾಗಿದೆ.